ಇದು ನಮ್ಮ ನಮ್ಮ ಬನ್ನೂರಿನ K S R T C bus stand. ಅಂದರೆ ಇಲ್ಲಿ ಸಮಸ್ಯೆ ಏನಂದರೆ ಸ್ವಚ್ಛ ಇಡುವುದಿಲ್ಲ. ಫುಲ್ ಅಂದರೆ ಫುಲ್ ಗಲೀಜಿರುತ್ತೆ ಕಾಂಪೌಂಡ್ ಒಳಗೆ ಮತ್ತು ಕಾಂಪೌಂಡ್ ಹೊರಗಡೆ. ಸುತ್ತಮುತ್ತ ಇಲ್ಲಿ ಬನ್ನೂರು ಬರೋರು ಎಲ್ಲ ನೋಡಿ ಎಷ್ಟೊಂದರಿ ಗಲೀಜಿದೆ. ಏನು ಅನ್ಬೇಕು ಹೇಳ್ರಿ, ಬರೋರು ಹೊರಗಡೆಯಿಂದ ಏನು ಈ ಥರ ನಮ್ಮ ಬನ್ನೂರಿನ ಜನ ಈ ಥರ ಇದೆ ಅಂತ ಹೇಳ್ತಾರಲ್ವಾ, ಹಾಗಿದೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲೇ ಪ್ರಯಾಣಿಕರು ಕುಂತಿರ್ತಾರ. ಎಷ್ಟೊಂದರಿ ಗಲೀಜಿದೆ ನೋಡಿ. ನೋಡಿ ಇಲ್ಲಿ ಪ್ರಯಾಣಿಕರು, ಇಲ್ಲಿ ಎಷ್ಟೊಂದರಿ ಗಲೀಜಿದೆ. ಸಾಂಕ್ರಾಮಿಕ ರೋಗ ಹರಡು ಅಂದ್ರೆ ಹರಡುದಿಲ್ವಾ? ನೋಡಿ ಎಷ್ಟೊಂದರಿ ಗಲೀಜಿದೆ ಸರ್. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ನೋಡಿ ಎಷ್ಟೊಂದರಿ ಗಲೀಜಿದೆ ಇಲ್ಲಿ. ಇಲ್ಲಿ ಮರಗಳು ಇದೆ, ತುಂಬಾ ಚೆನ್ನಾಗಿದೆ. ಕುತ್ಕೋಬೇಕಂದ್ರೆ ಪ್ರಯಾಣಿಕರಿಗೆ ವಾಸನೆ ಗಬ್ಬನ್ನುತ್ತೆ. ಎಷ್ಟೊಂದಾರಿ ಗಲೀಜಿದೆ ಹೇಳಿ. ಹಾಗೆ ನೋಡ್ಕೊಳ್ಳಿ ನೀವು. ಇಲ್ಲೆಲ್ಲ ಪ್ರಯಾಣಿಕ ಕುಂತಿರ್ತಾರೆ ಹೊಂಗೆ ಮರ ನೆರಳಲ್ಲಿ ಇರ್ಬೋದು. ಇದ್ರ ಬಗ್ಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನೋಡಿ ಸರ್, ಏನಪ್ಪ ಇದು ಯಾವ ಊರಪ್ಪ ಅಂತಾರೆ ನೋಡೋರು. ನಮ್ಮ ಬನ್ನೂರು ಮಾನ ಮರ್ಯಾದೆ ಎಲ್ಲ ಹೊಂಟೋಗುತ್ತೆ ಕಣ್ರಿ. ನಮ್ಮ ಬನ್ನೂರಿನ ವಿಧಾನಸಭಾ ಕ್ಷೇತ್ರ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಸುನೀತಾ ವೀರಪ್ಪಗೌಡರು ಎಮ್ ಎಲ್ ಎ ಆಗಿದ್ದರು. ಆಗಿದ್ದಾಗ ಇದೇ ಮಂಡ್ಯ ಜಿಲ್ಲೆಗೆ K S R T C bus stand ಸೇರಿರೋದು. ಯಾಕಂದರೆ ಇದು ಜಾಸ್ತಿ ಮೈಸೂರು ಜಿಲ್ಲೆಗೆ ಬಸ್ಸು ಓಡಾಡೋದು ಮಾಡೋದು. ಮೈ ನಮ್ಮ ಮೈಸೂರು, ನಮ್ಮ ಬನ್ನೂರು ಮೈಸೂರು ಜಿಲ್ಲೆಗೆ ಸೇರಿರೋದು. ಇವ್ರು ತಗೋಗಿ K S R T C bus stand Mandya ಜಿಲ್ಲೆಗೆ ಸೇರಿಸ್ಕೊಂಡಿದ್ದಾರೆ. ಮತ್ತು ಲೋಕಸಭಾ ಕ್ಷೇತ್ರ ನಮ್ಮ ಚಾಮರಾಜನಗರಕ್ಕೆ ಸೇರಿದ್ದಾರೆ. ಇದು ವಿಧಾನಸಭಾನು ಕಿತ್ಕೊಂಡ್ರು. ತಾಲೂಕು ಆಗಬೇಕಾಗಿದ್ದು ತಾಲೂಕಾಗಿಲ್ಲ. ಇಲ್ಲಿ ನಮ್ಮ ಬನ್ನೂರು ಜನ ಏನು ಕೇಳಲ್ಲ. ಅದರಿಂದ ನಮ್ಮ ಬನ್ನೂರು ವ್ಯವಸ್ಥೆ ಈ ಥರ ಇದೆ ನೋಡಿ. ಹೇಳೋರು ಕೇಳೋರು, ಧ್ವನಿ ಎತ್ತೋರು ಯಾರೂ ಇಲ್ಲ. ಏಕಾಂಗಿ ನಾನೇ ಹೋರಾಟ ಮಾಡಬೇಕು. ಅದಕ್ಕೆ ಸಪೋರ್ಟ್ ಬೇಕು, ಬೆಂಬಲ ಕೊಡಬೇಕು. ಮತ್ತು ವೀಡಿಯೋ ನೋಡಾದ್ಮೇಲೆ ನೀವು ಫಾಲೋ ಮಾಡಬೇಕು ನಮ್ಮ ಪೇಜು ಬಾಬು ಬನ್ನೂರ್ ಅಂತ. ಮತ್ತು ಫೇಸ್ಬುಕ್ ಇದೆ, ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ನಮ್ಮ ನಿಮ್ಮ ಪ್ರೋತ್ಸಾಹ ನಮಗೆ ಮುಖ್ಯ, ಅದರಿಂದ ಇಂಪಾರ್ಟೆಂಟು. ಆದ್ದರಿಂದ ನೀವು ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.